ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೊಡ್ಡ ಆಲಹಳ್ಳಿಯ ಕೆಂಪೇಗೌಡ ಶಿವಕುಮಾರ್ ಸದಾ ಗತ್ತು ಗೈರತ್ತು, ಒರಟು ಮಾತು, ಎದುರಿಗೆ ಇದ್ದವರು ಅದ್ಯಾರೇ ಆಗಿರ್ಲಿ, ಸಮಯ ಸಂದರ್ಭ ಯಾವುದೇ ಇರಲಿ, ಮನಸ್ಸಿಗೆ ಅನ್ಸಿದ್ದನ್ನ ಖಡಕ್ಕಾಗಿ ಹೇಳುವ ಛಾತಿ. ಪಕ್ಷನಿಷ್ಠೆಯ ವಿಚಾರದಲ್ಲಂತೂ ಒಂದು ಕೈ ಮುಂದೆ ಅಂತಾನೆ ಹೇಳ್ಬಹುದು. ಜಾಗ ಯಾವುದೇ ಇರಲಿ, ನುಗ್ಗಿ ಹೋಗಿ ಸಮಸ್ಯೆ ಬಗೆಹರಿಸೋ ಚಾಣಾಕ್ಷ. ಇಂಥ ಶಿವಕುಮಾರ್ ಕಾಂಗ್ರೆಸ್ಗೆ ಬರೀ ವ್ಯಕ್ತಿಯಲ್ಲ, ಇವರೊಬ್ರು ಶಕ್ತಿ. ಈ ಮಾತನ್ನ ಶಿವಕುಮಾರ್ ಬೆಂಬಲಿಗರು ಒಪ್ಕೊಳ್ತಾರೆ, ವಿರೋಧಿಗಳು ಕೂಡ ಮರೆಯಲ್ಲಿ ನಿಂತು ಹೌದು ಅಂತಾರೆ. ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ, ಹಾಗೆ ಈ ಶಿವಕುಮಾರ್ ಅವರು ತಾವು ಏನಂದ್ಕೊಳ್ತಾರೋ ಅದನ್ನ ಮಾಡಿಯೇ ಮಾಡ್ತಾರೆ. ಇಂಥ ನಾಯಕನ ಕಣ್ಮುಂದೆ ಇರೋದು ಮುಖ್ಯಮಂತ್ರಿ ಆಗೋ ಕನಸು. ಇದಕ್ಕಾಗಿ ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತೇ ಇದೆ. ನವೆಂಬರ್ ಕ್ರಾಂತಿ ಅನ್ನೋದು ಕೂಡ ಜೋರಾಗಿ ಸದ್ದು ಮಾಡ್ತಿದೆ. ಮುಖ್ಯಮಂತ್ರಿ ಆಗೋ ಇವರ ಆಸೆ ಆಕಾಂಕ್ಷೆಗಳು ನಿಂತಿರೋದು ಪಕ್ಷದ ಹೈಕಮಾಂಡ್ ನಾಯಕರು ತೆಗೆದುಕೊಳ್ಳುವ ನಿರ್ಧಾರದ ಮೇಲೆ. ಅದೇನಾಗುತ್ತೋ ಏನೋ, ಬಲ್ಲವರು ಯಾರೂ ಇಲ್ಲ. ಇದರ ನಡುವೆ ಶಿವಕುಮಾರ್ ಅವರ ಜೀವನಗಾಥೆಯ ಪುಸ್ತಕ ತೆರೆದು ನೋಡಿದ್ರೆ ಹಲವಾರು ಅಚ್ಚರಿಯ ವಿಚಾರಗಳು ಓದೋಕೆ ಸಿಗ್ತವೆ. ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪ್ರಚಂಡ ಬಹುಮತದೊಂದಿಗೆ ಗೆದ್ದು ಅಧಿಕಾರದ ಗದ್ದುಗೆ ಇರುವ ಹಂತದಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕೆ ತೀವ್ರ ಪೈಪೋಟಿ ನಡೀತು. ಕಡೆಗೂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಹೀಗೆ ಆಯ್ಕೆಯಾಗುವ ಪ್ರಕ್ರಿಯೆಗಳು ನಡೆದ ಹಂತದಲ್ಲಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಶಿವಕುಮಾರ್ ಅವರನ್ನ ಒಪ್ಪಿಸೋ ಹಂತದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ 2.5 ವರ್ಷಗಳ ಅವಧಿಯ ನಂತರ ಅಧಿಕಾರ ಹಂಚಿಕೆಯ ಸೂತ್ರವನ್ನ ರೂಪಿಸಿರುವ ಸುದ್ದಿಗಳು ರಾಜಕಾರಣದ ಪಡಸಾಲೆಯಲ್ಲಿ ರಾರಾಜಿಸ್ತಾ ಇದೆ. ಇದನ್ ಬಿಟ್ರೆ ಅದರ ಬಗ್ಗೆ ಖಚಿತ ಹೇಳಿಕೆ ಈವರೆಗೂ ಕಾಂಗ್ರೆಸ್ ಹೈಕಮಾಂಡ್ನಿಂದ ಬಂದಿಲ್ಲ. ಶಿವಕುಮಾರ್ ಅದರ ನಿರೀಕ್ಷೆಯಲ್ಲೇ ಇದ್ದಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರಾಗಿ ಶಿವಕುಮಾರ್ ಉತ್ತಮ ಸಂಘಟನಾಕಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ವಿಧಾನಸಭೆ ಚುನಾವಣೆಗೂ ಮುನ್ನ ಅವರು ರೂಪಿಸಿದ ಕಾರ್ಯತಂತ್ರಗಳು ಪಕ್ಷ ಹೆಚ್ಚಿನ ಸ್ಥಾನ ಗಳಿಸಲು ನೆರವಾದವು. ಕಳೆದ ಚುನಾವಣೆ ಸಮಯದಲ್ಲಿ ಸಿದ್ದರಾಮಯ್ಯ ಸೇರಿದಂತೆ ಪಕ್ಷದ ಬಹುತೇಕ ನಾಯಕರು ಪಕ್ಷ ಗಳಿಸೋ ಸ್ಥಾನಗಳ ಬಗ್ಗೆ ಸ್ಪಷ್ಟ ನಿಲುವನ್ನು ವ್ಯಕ್ತಪಡಿಸಲು ಅನುಮಾನ ಪಡ್ತಾ ಇದ್ರು. ಇಂಥ ವೇಳೆ ನಾವು 135ರಿಂದ 137 ಸ್ಥಾನಗಳನ್ನ ಗಳಿಸುತ್ತೇವೆ ಅಂತ ಗಟ್ಟಿಯಾಗಿ ಪ್ರತಿಪಾದಿಸಿದ್ದು ಇದೇ ಶಿವಕುಮಾರ್ ಅವರು. ಈಗ ಅಧಿಕಾರಕ್ಕೆ ಬಂದ ನಂತರವೂ ಜೆಡಿಎಸ್ ಮತ್ತು ಬಿಜೆಪಿಗಳ ದೌರ್ಬಲ್ಯಗಳನ್ನು ಗುಡುಕ್ತಾ ಇರೋರಲ್ಲಿ ಇವರು ಮುಂದಿನ ಸಾಲಿನಲ್ಲಿ ನಿಲ್ತಾರೆ. ಶಿವಕುಮಾರ್ ಅವರ ಬಗ್ಗೆ ಮಾತನಾಡ್ತಾ ಹೋದ್ರೆ ಹಲವಾರು ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ. ಹುಟ್ಟಿದ್ದು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ದೊಡ್ಡ ಆಲಹಳ್ಳಿ ಗ್ರಾಮದಲ್ಲಿ.
ಇವರ ತಾಯಿ ಗೌರಮ್ಮನವರು. ಹೇಳಿದ್ದ ಪ್ರಕಾರ ಅವರು ಮದುವೆಯಾಗಿ 2 ವರ್ಷವಾದ್ರೂ ಅವರಿಗೆ ಮಕ್ಕಳೇ ಆಗಿರ್ಲಿಲ್ವಂತೆ. ದೇವರಿಗೆ ಹರಕೆ ಹೊತ್ತ ಬಳಿಕ ಶಿವಕುಮಾರ್ ಹುಟ್ಟಿದ್ರಂತೆ. ಇವರ ರಾಜಕೀಯದ ಉಮೇದು ಹೇಗಿತ್ತು ಅಂದ್ರೆ ಆಗ್ಲೇ ಸ್ಕೂಲ್ ಎಲೆಕ್ಷನ್ ಅಲ್ಲಿ ನಿಲ್ತಾ ಇದ್ರಂತೆ. National Public School, Carmel High School ಹಾಗೂ ವಿದ್ಯಾವರ್ಧಕ ಶಾಲೆಗಳಲ್ಲಿ DK Shivakumar ವ್ಯಾಸಂಗ ಮಾಡಿದ್ರು. ಆ ಹಂತದಲ್ಲೇ ಇವರಿಗೆ ಎಲೆಕ್ಷನ್ಗೆ ನಿಲ್ಬೇಕು, ಗೆಲ್ಬೇಕು ಅನ್ನೋ ಆಸೆ ಅಗಾಧವಾಗಿತ್ತು. ಇದೇ ವಿಚಾರಕ್ಕೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ DK ಶಿವಕುಮಾರ್ಗೆ TC ಕೊಟ್ಟು ಕಳಿಸಿಬಿಟ್ಟಿದ್ರಂತೆ. ಶಾಲೆಗಳಲ್ಲಿ ಎಲೆಕ್ಷನ್ಗೆ ನಿಲ್ಲದಂತೆ DK Shivakumar ಅವರನ್ನ ಬ್ಲಾಕ್ ಮಾಡಲಾಗ್ತಿತ್ತಂತೆ. ಶಿವಕುಮಾರ್ 3 ಶಾಲೆಗಳಲ್ಲಿ ಓದಿದ್ರು. ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ ಇವರಿಗೆ TC ಕೊಟ್ಟು ಕಳಿಸಿಬಿಟ್ರು. ಯಾಕೆಂದ್ರೆ ಅಲ್ಲಿನ ಸ್ಟ್ಯಾಂಡರ್ಡೇ ಬೇರೆ, ಅದು ಇದು ಸರಿ ಹೊಂದ್ಲಿಲ್ವಂತೆ. ಇದರಿಂದ ಡಾಕ್ಟರ್ ಗೋಪಾಲ್ ಕೃಷ್ಣ ಅನ್ನೋರು ಇವರಿಗೆ TC ಕೊಟ್ರಂತೆ. ನನ್ನನ್ನ ಕಳುಹಿಸಿ ಬಿಟ್ರಲ್ಲ ಅಂತ ಶಿವಕುಮಾರ್ಗೆ ಗೋಪಾಲ್ ಕೃಷ್ಣ ಅವರ ಮೇಲೆ ದ್ವೇಷ ಬೆಳೆಸ್ಕೊಂಡ್ರಂತೆ. ನಂತರ ಪೋಷಕರು ಇವರನ್ನ ಕಾರ್ಮೆಲ್ ಹೈಸ್ಕೂಲ್ಗೆ ಸೇರಿಸಿದ್ರು. ಆ ಸ್ಕೂಲ್ನಲ್ಲಿ ಶಿವಕುಮಾರ್ ಎಲೆಕ್ಷನ್ಗೆ ನಿಂತರು. ಆಗ ಇವರ ಸಿಂಬಲ್ ಸ್ಟಾರ್ ಆಗಿತ್ತಂತೆ. ಆರ್ತಿ ಪಠಾಕ್ ಅನ್ನೋರು ಕೂಡ ಎಲೆಕ್ಷನ್ಗೆ ನಿಂತಿದ್ರು. ಹೆಚ್ಚು ವೋಟ್ಗಳಿಂದ ಶಿವಕುಮಾರ್ ಗೆದ್ದಿದ್ರು. ಅವರ ಹೆಸರನ್ನ ಅನೌನ್ಸ್ ಮಾಡಲಿಲ್ಲ. ಸೆಕ್ರೆಟರಿ ಆಗಲು ಅವರನ್ನ ಬ್ಲಾಕ್ ಮಾಡಿದ್ರಂತೆ. ಆರತಿ ಪಟಾಕ್ ಹೆಸರನ್ನೇ ಅನೌನ್ಸ್ ಮಾಡಿ ಶಿವಕುಮಾರ್ ಅವರಿಗೆ ಹೊಸ ಪೋಸ್ಟ್ ಕ್ರಿಯೇಟ್ ಮಾಡಿ ಸ್ಪೋರ್ಟ್ಸ್ ಸೆಕ್ರೆಟರಿ ಮಾಡಿದ್ರಂತೆ. 6ನೇ ಕ್ಲಾಸ್ನಿಂದಲೇ ಭಾಷಣ ಮಾಡ್ತಿದ್ರಂತೆ. ಐಸ್ ಕ್ಯಾಂಡಿ ಮಾರುವವನು ಕೆಂಚ ಅಂತ ಒಬ್ಬ ಇದ್ದಂತೆ. ಅವನ ಬಳಿ ಇವರು ಭಾಷಣ ಬರೆಸ್ಕೊಳ್ತಿದ್ರಂತೆ. ಇನ್ನೂ ಒಂದು ವಿಚಾರ ಅಂದ್ರೆ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಿಂದ DK Shivakumar ಅವರಿಗೆ ಡಾಕ್ಟರ್ ಗೋಪಾಲ್ ಕೃಷ್ಣ TC ಕೊಟ್ಟು ಕಳಿಸಿದ್ರು. DK Shivakumar DCM ಆದ್ಮೇಲೆ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರನ್ನ ಭೇಟಿ ಮಾಡಿ ಅವರಿಂದಲೇ ಆಶೀರ್ವಾದ ಪಡೆದರು. ಇನ್ನು 18ನೇ ವಯಸ್ಸಿನಲ್ಲಿಯೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ವಿಭಾಗವಾದ NSUIಗೆ ಸೇರ್ಪಡೆಯಾಗ್ತಾರೆ. ವಿದ್ಯಾಭ್ಯಾಸಕ್ಕೆಂದು ಶಿವಕುಮಾರ್ ಬೆಂಗಳೂರಿಗೆ ಬರ್ತಾರೆ. RC ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾಗ ಯುವ ಕಾಂಗ್ರೆಸ್ಗೆ ಸೇರಿ ರಾಜ್ಯ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗ್ತಾರೆ. ಮುಕ್ತ ವಿಶ್ವವಿದ್ಯಾಲಯದಲ್ಲಿ ರಾಜಕೀಯ ಶಾಸ್ತ್ರ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಇನ್ನು ಅದು 1985ರ ಮಾತು. ಸಾತನೂರು ವಿಧಾನಸಭಾ ಕ್ಷೇತ್ರದಲ್ಲಿ ದೇವೇಗೌಡರ ವಿರುದ್ಧ ಸ್ಪರ್ಧೆಗೆ ಇಳಿತಾರೆ. ಜನರು ಎಲ್ಲಿಯ ದೇವೇಗೌಡ, ಎಲ್ಲಿಯ ಈ ಎಳಸು ಹುಡುಗ ಅಂದ್ಕೊಳ್ತಾರೆ. ಸಾಕಷ್ಟು ಹುಮ್ಮಸ್ಸಿನಿಂದಲೇ ಅಖಾಡಕ್ಕೆ ಇಳಿದಿದ್ದ ಶಿವಕುಮಾರ್ ಅವರಿಗೆ ಗೆಲುವು ಅಷ್ಟು ಸುಲಭವಾಗಿರಲಿಲ್ಲ. 1985ರಲ್ಲಿ DK Shivakumar ಅವರಿಗೆ ವಯಸ್ಸಿನ್ನೂ 23 ವರ್ಷ. ಆದ್ರೆ ಅದಾಗ್ಲೇ ಅವರಿಗೆ ಕಾಂಗ್ರೆಸ್ ಪಕ್ಷದ ವಿಧಾನಸಭೆ ಟಿಕೆಟ್ ದೊರಕಿತ್ತು. ಅವರ ಎದುರಾಳಿ ಈ ದೇಶ ಕಂಡ ಧುರೀಣ ರಾಜಕಾರಣಿ ದೇವೇಗೌಡರು. ಅನುಭವವಿಲ್ಲದೆ ಮೊದಲ ಚುನಾವಣೆ ಎದುರಿಸಿದ DK Shivakumar ಅವರಿಗೆ ಆಗ ಚುನಾವಣೆ ಎದುರಿಸಲು ಬೇಕಾಗುವಷ್ಟು ಹಣವಿರಲಿಲ್ಲ. ಅಮ್ಮನ ಸಹೋದರಿಯ ಚಿನ್ನವನ್ನೆಲ್ಲ ಅಡವಿಟ್ಟು ಚುನಾವಣೆ ಎದುರಿಸಿದ್ರಂತೆ. ಆಗ ಹರಿಕೋಡೆ ಅವರು ಸಹ DK Shivakumar ಅವರಿಗೆ ಸಹಾಯ ಮಾಡಿದ್ರಂತೆ.
ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಶ್ರೀನಿವಾಸ್ ಪ್ರಸಾದ್, ವೀರಪ್ಪ ಮೊಯ್ಲಿ ಅವರುಗಳಿಗೆ ಡಿಕೆ ಶಿವಕುಮಾರ್ ಮೇಲೆ ನಂಬಿಕೆ ಮತ್ತು ಸಾಫ್ಟ್ ಕಾರ್ನರ್ ಇದ್ದ ಕಾರಣ ಅವರಿಗೆ ಮೊದಲ ಬಾರಿಗೆ ಟಿಕೆಟ್ ನೀಡಿದ್ರು. ಆದ್ರೆ ಮೊದಲ ಚುನಾವಣೆಯಲ್ಲಿ ಡಿಕೆ ಶಿವಕುಮಾರ್ ಅವರು ಸೋತ್ರು. ಪ್ರಥಮ ಹೋರಾಟದಲ್ಲೇ ದೇವೇಗೌಡರ ವಿರುದ್ಧ ಸೋಲು ಕಾಣ್ತಾರೆ. ಆದ್ರೆ ಆ ಸೋಲಿನ ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು ಅಂತ ಕಾಯ್ತಾ ಇರ್ತಾರೆ. ಅದಕ್ಕೆ ಕಾಲವೂ ಕೂಡಿ ಬರುತ್ತೆ. ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಇದೇ ದೇವೇಗೌಡರ ವಿರುದ್ಧ ಅಂದು ಪತ್ರಕರ್ತೆಯಾಗಿದ್ದ ತೇಜಸ್ವಿನಿ ರಮೇಶ್ ಅವರನ್ನ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬರ್ತಾರೆ. ಅಂತಹ ತಾಕತ್ತು ಇವರದ್ದು. 1985ರಲ್ಲಿ ಸೋತ ಶಿವಕುಮಾರ್ ಸುಮ್ಮನೆ ಕೂರ್ಲಿಲ್ಲ, ಓಡಾಡ್ಕೊಂಡು ಜನರೊಳಗೆ ಇದ್ರು. 1987ರಲ್ಲಿ ಸಾತನೂರು ಕ್ಷೇತ್ರದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ಗೆ ಸದಸ್ಯರಾಗಿ ಆಯ್ಕೆಗೊಂಡ್ರು. ಇನ್ನು 1989ರಲ್ಲಿ ಅಖಿಲ ಭಾರತೀಯ ಕಾಂಗ್ರೆಸ್ ಪಕ್ಷದ ಮೂಲಕ ಸಾತನೂರು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆದ್ದು ವಿಧಾನಸಭೆ ಪ್ರವೇಶ ಮಾಡಿದ್ರು. 1991ರಲ್ಲಿ ಅಂದಿನ ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಅನಾರೋಗ್ಯದ ಕಾರಣ ಮುಖ್ಯಮಂತ್ರಿ ಪದವಿ ತ್ಯಜಿಸಬೇಕಾಗಿ ಬಂದಾಗ ಅವರ ಉತ್ತರಾಧಿಕಾರಿಯನ್ನಾಗಿ ಬಂಗಾರಪ್ಪ ಅವರು ಸರ್ವಾನುಮತದಿಂದ ಆಯ್ಕೆಯಾದರು. ಇದರಲ್ಲಿ ಶಿವಕುಮಾರ್ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ರು. ಈ ಹಿನ್ನೆಲೆಯಲ್ಲಿ ಬಂಗಾರಪ್ಪ ಶಿವಕುಮಾರ್ ಅವರಿಗೆ ಬಂದಿಖಾನೆ ಸಚಿವ ಸ್ಥಾನ ನೀಡಿದ್ರು. ಮುಂದೆ 1994ರ ಚುನಾವಣೆ ಬಂತು. ಅಷ್ಟೊತ್ತಿಗಾಗ್ಲೇ ಶಿವಕುಮಾರ್ ರಾಜ್ಯದಲ್ಲಿ ಒಂದು ಹವಾ ಎಬ್ಸಿದ್ರು. ಆದ್ರೂ ಅದ್ಯಾಕೋ ಏನೋ 1994ರಲ್ಲಿ ಪಕ್ಷ ಟಿಕೆಟ್ ನೀಡಲಿಲ್ಲ. ಹಾಗಂತ ತಲೆ ಕೆಡಿಸ್ಕೊಂಡು ಶಿವಕುಮಾರ್ ಸುಮ್ಮನೆ ಕೂರಲು ಹೋಗ್ಲಿಲ್ಲ. ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಅಖಾಡಕ್ಕಿಳಿದು ಜಯಗಳಿಸಿದ್ರು. ಮುಂದೆ ಹಿಂದಿರುಗಿ ನೋಡ್ಲೇ ಇಲ್ಲ. 1999ರಲ್ಲೂ ಇದೇ ಸಾತನೂರು ಕ್ಷೇತ್ರದಿಂದ ಮತ್ತೆ ಆಯ್ಕೆಯಾದ್ರು. ಎಸ್.ಎಂ. ಕೃಷ್ಣ ಮುಖ್ಯಮಂತ್ರಿಯಾಗೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಅವರ ಸಂಪುಟದಲ್ಲಿ ಸಹಕಾರ ಸಚಿವರಾಗಿದ್ರು. 2002ರಲ್ಲಿ ನಗರಾಭಿವೃದ್ಧಿ ಖಾತೆ ಸಚಿವರಾದ್ರು. ಇನ್ನು 2008ರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಯಿತು. ಈ ವೇಳೆ ಬೇರೆ ಕ್ಷೇತ್ರ ಹುಡುಕಿಕೊಳ್ಳೋ ಅನಿವಾರ್ಯ ಎದುರಾಯಿತು. ಆಗ ಡಿಕೆ ಶಿವಕುಮಾರ್ ಎಂಟ್ರಿ ಕೊಟ್ಟಿದ್ದೇ ಅವರ ರಾಜಕೀಯ ಅಖಾಡವಾಗಿರುವ ಕನಕಪುರಕ್ಕೆ. ಅಲ್ಲಿಂದ ಇಲ್ಲಿಯವರೆಗೂ ಇದೇ ಇವರ ರಾಜಕೀಯ ಕರ್ಮಭೂಮಿಯಾಗಿದೆ. ಡಿಕೆ ಶಿವಕುಮಾರ್ ಅವರ ರಾಜಕೀಯ ಚತುರತೆ ಎಲ್ಲಾ ಪಕ್ಷದ ರಾಜಕಾರಣಿಗಳಿಗೂ ಚೆನ್ನಾಗೇ ಪರಿಚಯ ಇದೆ. ಇಷ್ಟು ದೀರ್ಘಕಾಲದಿಂದ ಕಾಂಗ್ರೆಸ್ಗೆ ನಿಷ್ಠರಾಗಿರೋ ಶಿವಕುಮಾರ್ ಪಕ್ಷ ವಹಿಸಿದ ಕೆಲಸಗಳನ್ನೆಲ್ಲ ಶ್ರದ್ಧೆಯಿಂದ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ವಿಲಾಸರಾವ್ ದೇಶ್ಮುಖ್ ಸರ್ಕಾರ ಅಲ್ಪ ಮೊತ್ತಕ್ಕೆ ಕುಸಿಯುವ ಭೀತಿ ಎದುರಾದಾಗ ಶಾಸಕರನ್ನು ರಕ್ಷಣೆ ಮಾಡಿ ಬೆಂಗಳೂರಿಗೆ ಕರೆದುಕೊಂಡು ಬಂದು ಕುದುರೆ ವ್ಯಾಪಾರ ನಡೆಯದಂತೆ ನೋಡಿಕೊಂಡಿದ್ರು. 2017ರಲ್ಲಿ ಗುಜರಾತ್ ವಿಧಾನಸಭೆಯಿಂದ ರಾಜ್ಯಸಭೆ ಚುನಾವಣೆ ನಡೆಯುವಾಗ ಪಕ್ಷದ ಸೂಚನೆಯಂತೆ ಅಲ್ಲಿನ ಶಾಸಕರನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದು ಕುದುರೆ ವ್ಯಾಪಾರ ತಪ್ಪಿಸಿದ್ರು. ಡಿಕೆ ಶಿವಕುಮಾರ್ ಅದರ ಪರಿಣಾಮವನ್ನು ರಾಜಕೀಯ ಪ್ರತೀಕಾರವಾಗಿ ಅನುಭವಿಸಬೇಕಾಗಿ ಬಂದಿರುವುದು ಗೊತ್ತಿರುವ ವಿಚಾರವೇ. ಜಾರಿ ನಿರ್ದೇಶನಾಲಯದ ದಾಳಿ ಬಳಿಕ ಡಿಕೆ ಶಿವಕುಮಾರ್ ಬಂಧನವಾಯಿತು. ದಿಲ್ಲಿಯ ತಿಹಾರ್ ಜೈಲಿನಲ್ಲಿದ್ದ ಅವರನ್ನು ನೋಡಲು ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿ ಹೋಗಿದ್ರು. ಬಿಡುಗಡೆ ಬಳಿಕ ಅವರನ್ನು ಕೆಪಿಸಿಸಿ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಅವರ ನಿಷ್ಠೆಗೆ ಅದು ಕಾಂಗ್ರೆಸ್ ಹೈಕಮಾಂಡ್ ನೀಡಿದ ಉಡುಗೊರೆ. ಮುಖ್ಯಮಂತ್ರಿ ಆಗ್ಬೇಕೆಂಬುದು ಈಗ ಅವರೆದುರಿರುವ ಏಕೈಕ ಗುರಿ. ಆದರೆ ಡಿಕೆ ಶಿವಕುಮಾರ್ ಎಡವುತ್ತಿರುವುದು ಎಲ್ಲಿ? ಅವರ ಯಾವ ಗುಣಗಳು ಅವರಿಗೆ ತೊಡಕಾಗ್ತಾ ಇವೆ? ಅವರ ಪ್ಲಸ್ ಪಾಯಿಂಟ್ಗಳೆಲ್ಲವೂ ವ್ಯರ್ಥವಾಗಿಸುವ ಹಾಗೆ ಅವರ ನಡೆಯಲ್ಲಿ ಕಾಣಿಸುವ ಮೈನಸ್ ಪಾಯಿಂಟ್ಗಳೇನು? ಅಧಿಕಾರ ಉಳಿಸಿಕೊಳ್ಳಲು ಸಿದ್ದರಾಮಯ್ಯ ಮತ್ತು ಪಡೆದುಕೊಳ್ಳಲು ಡಿಕೆ ಶಿವಕುಮಾರ್ ಪಟ್ಟು ಹಾಕುತ್ತಿರುವ ಹೊತ್ತಲ್ಲಿ ಬಹುಶಃ ಎಲ್ಲಿಯೋ ಶಿವಕುಮಾರ್ ತಾಳ್ಮೆ ಕಳೆದುಕೊಳ್ಳುತ್ತಿದ್ದಾರಾ ಅನಿಸುತ್ತೆ. ಡಿಕೆ ಶಿವಕುಮಾರ್ ಉತ್ತಮ ಸಂಘಟಕ, ಈ ವಿಚಾರದಲ್ಲಿ ಎರಡು ಮಾತಿಲ್ಲ. ಕೆಪಿಸಿಸಿ ಅಧ್ಯಕ್ಷರಾಗಿ ಅದನ್ನ ಸಾಬೀತು ಮಾಡಿದ್ದಾರೆ. ಪಕ್ಷಗಳ ಚೌಕಟ್ಟಿನಲ್ಲಿ ಹಲವು ಬದಲಾವಣೆಗಳನ್ನು ತಂದಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಪಕ್ಷ 135 ಸ್ಥಾನ ಗೆಲ್ಲುವಲ್ಲಿಯೂ ಡಿಕೆ ಶಿವಕುಮಾರ್ ಪಾತ್ರವಿದೆ. ಪಕ್ಷದಲ್ಲಿ ಶಿಸ್ತು, ಎದುರಾಳಿಯ ವಿರುದ್ಧ ಆಕ್ರಮಣಕಾರಿ ರೀತಿಯ ಹೋರಾಟ ರೂಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಅವರಿಗೆ ಸಿಎಂ ಪಟ್ಟಕ್ಕೆ ಕೊಂಡೊಯ್ಯಲು ಅನುಕೂಲಕರವಾಗಿದೆ. ಕಾಂಗ್ರೆಸ್ ಯುವ ಸಮೂಹ ಹಾಗೂ ಕಾರ್ಯಕರ್ತರ ಹಂತದಲ್ಲಿ ಡಿಕೆ ಶಿವಕುಮಾರ್ ಬಗ್ಗೆ ಉತ್ತಮವಾದ ಅಭಿಪ್ರಾಯವಿದೆ. ಪ್ರಿಯಾಂಕಾ ಗಾಂಧಿ ಕುಟುಂಬದ ಜೊತೆಗೆ ಡಿಕೆಶಿ ಉತ್ತಮ ನಂಟಿದೆ. ಜಿಲ್ಲೆಗಳಿಗೆ ಪ್ರವಾಸ ಮಾಡುವ ಸಂದರ್ಭದಲ್ಲಿ ಯುವಕರೇ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ತಾರೆ. ಕಾಂಗ್ರೆಸ್ ಯುವ ಕಾರ್ಯಕರ್ತರ ವಿಶ್ವಾಸವನ್ನು ಗಳಿಸುವಲ್ಲಿಯೂ ಡಿಕೆಶಿ ಯಶಸ್ವಿಯಾಗಿದ್ದಾರೆ. ಅಲ್ಲದೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಶೀರ್ವಾದವೂ ಡಿಕೆ ಶಿವಕುಮಾರ್ ಮೇಲಿದೆ. ಇವೆಲ್ಲವೂ ಇವರಿಗೆ ಸಿಎಂ ಪಟ್ಟ ವಿಚಾರವಾಗಿ ಅನುಕೂಲಕರವಾಗಿದೆ. ಮತ್ತೊಂದು ವಿಚಾರ ಹೇಳಬೇಕು ಅಂದ್ರೆ, ಡಿಕೆಶಿ ಅಕ್ರಮ ಹಣ ವರ್ಗಾವಣೆ ಆರೋಪದಡಿಯಲ್ಲಿ ಜೈಲು ಸೇರಿದ್ರು ಅನ್ನೋದೇನೋ ಸರಿ, ಆದ್ರೆ ಇದು ಅವರಿಗೆ ರಾಜಕೀಯವಾಗಿ ಈವರೆಗೆ ದೊಡ್ಡ ಹಿನ್ನಡೆಯನ್ನೇನೂ ಉಂಟು ಮಾಡಿಲ್ಲ. ಪಕ್ಷಕ್ಕಾಗಿ ಜೈಲು ಸೇರಿದ್ರು ಅಭಿಪ್ರಾಯ ಪಕ್ಷದ ಕೆಲವು ಮುಖಂಡರಲ್ಲಿದೆ. ಹಾಗಂತ ಶಿವಕುಮಾರ್ ಅವರಿಗೆ ಎಲ್ಲವೂ ಪಾಸಿಟಿವ್ ಇದೆ ಅಂತ ಹೇಳೋದಕ್ಕೆ ಬರಲ್ಲ. ಅವರ ವಿರುದ್ಧ ಅಕ್ರಮ ಹಣ ವರ್ಗಾವಣೆ ಆರೋಪ ಇದೆ. ಇಡಿ, ಸಿಬಿಐ ಸಂಸ್ಥೆಗಳು ಪ್ರಕರಣ ದಾಖಲಿಸಿಕೊಂಡಿದ್ವು. ಅಲ್ಲದೆ ಭ್ರಷ್ಟಾಚಾರದ ಆರೋಪದ ಅಡಿಯಲ್ಲಿ ತಿಹಾರ್ ಜೈಲು ಸೇರಿದ್ರು. ಭ್ರಷ್ಟಾಚಾರದ ಆರೋಪ ಅವರಿಗೆ ಭವಿಷ್ಯದಲ್ಲಿ ಮತ್ತಷ್ಟು ಸಮಸ್ಯೆ ಆಗುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇದು ಇವರ ಸಿಎಂ ಸ್ಥಾನದ ಕನಸಿಗೆ ಭಂಗ ಉಂಟು ಮಾಡಬಹುದು. ಇನ್ನು ಡಿಕೆ ಶಿವಕುಮಾರ್ ಅವರಿಗೆ ಹೈಕಮಾಂಡ್ ನಾಯಕರ ಜೊತೆಗೆ ಉತ್ತಮ ಸಂಬಂಧ ಸಂಪರ್ಕ ಹೊಂದಿದ್ದಾರೆ. ಈ ಮಾತಿರಲಿ, ಆದ್ರೆ ರಾಜ್ಯದ ಕಾಂಗ್ರೆಸ್ ಘಟಾನುಘಟಿ ನಾಯಕರ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿಲ್ಲ ಅನ್ನೋದೇ ಮೈನಸ್ ಪಾಯಿಂಟ್ ಆಗಿದೆ.
ಅದರಲ್ಲೂ ಸಿದ್ದರಾಮಯ್ಯ ಬಳಗದಲ್ಲಿ ಗುರುತಿಸಿಕೊಂಡ ಕೆಲವು ನಾಯಕರ ಜೊತೆಗೆ ಬಹಿರಂಗ ಭಿನ್ನಾಭಿಪ್ರಾಯ ಹೊಂದಿದ್ದಾರೆ. ಇದು ಡಿಕೆಶಿ ಕನಸಿಗೆ ಹಿನ್ನಡೆ ಉಂಟು ಮಾಡಬಹುದು ಅಂತಾನೆ ಹೇಳಲಾಗುತ್ತೆ. ಇದರ ಜೊತೆಗೆ ಡಿಕೆ ಶಿವಕುಮಾರ್ ಅವರಿಗೆ ಹಳೆ ಮೈಸೂರು ಭಾಗ ಹೊರತಾಗಿ ರಾಜ್ಯಾದ್ಯಂತ ಜನಸಮೂಹದ ಬೆಂಬಲ ಇಲ್ಲ. ಉತ್ತರ ಕರ್ನಾಟಕ, ಕರಾವಳಿ, ಮಲೆನಾಡು ಭಾಗಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಜನರ ಒಲವು ಗಳಿಸುವಲ್ಲಿ ಡಿಕೆಶಿ ಯಶಸ್ವಿಯಾಗಿಲ್ಲ. ಆದರೆ ಸಿದ್ದರಾಮಯ್ಯಗೆ ರಾಜ್ಯಾದ್ಯಂತ ವಿವಿಧ ವರ್ಗಗಳ ಬೆಂಬಲ ಇದೆ. ಇನ್ನು ಶಿವಕುಮಾರ್ ಅವರ ವಿರುದ್ಧ ಇರುವ ಪ್ರಮುಖ ಆರೋಪ ಅಂದ್ರೆ ಅವರ ವರ್ತನೆ, ಮಾತುಗಾರಿಕೆ, ನಡವಳಿಕೆ ಶೈಲಿ. ಈ ಬಗ್ಗೆ ಪಕ್ಷದಲ್ಲೇ ಕೆಲವರಿಗೆ ಅಸಮಾಧಾನವಿದೆ. ಅದರಲ್ಲೂ ಅವರ ಸಮಕಾಲೀನರಾಗಿರುವ ಹಲವು ನಾಯಕರಿದ್ದಾರೆ. ಡಿಕೆಶಿ ನಡೆಯ ಬಗ್ಗೆ ಅವರಲ್ಲಿ ಅಸಮಾಧಾನವಿದೆ. ಇದಕ್ಕೆ ಜೊತೆಗೆ ಡಿಕೆಶಿಗೆ ಸೈದ್ಧಾಂತಿಕವಾದ ಗಟ್ಟಿತನ ಇಲ್ಲ ಅನ್ನೋ ಅಭಿಪ್ರಾಯವೂ ಇದೆ. ಪಕ್ಷದ ಹಾಗೂ ಕಾಂಗ್ರೆಸ್ ಸೈದ್ಧಾಂತಿಕವಾದಿಗಳಲ್ಲೂ ಇದೆ. ಬಿಜೆಪಿಯನ್ನ ಎದುರಿಸುವ ನಿಟ್ಟಿನಲ್ಲಿ ಸೈದ್ಧಾಂತಿಕವಾಗಿ ರಾಜಿಯಾಗಬಾರದು. ಆದರೆ ಡಿಕೆಶಿಗೆ ಈ ಗಟ್ಟಿತನ ಇಲ್ಲ ಅನ್ನೋದು ರಾಜಕೀಯ ವಿಶ್ಲೇಷಕರ ಮಾತು. ಶಿವಕುಮಾರ್ ಅವರ ಅಧಿಕಾರದ ಹಾದಿಯ ಉದ್ದಕ್ಕೂ ಮುಳ್ಳುಗಳ ರಾಶಿಗಳೇ ಇವೆ. ಒಬ್ಬ ಉಪಮುಖ್ಯಮಂತ್ರಿ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಡಿಕೆ ಶಿವಕುಮಾರ್ ಎದುರಿಸ್ತಾ ಇರುವ ಪರಿಸ್ಥಿತಿ ಇದಾಗಿದೆ. 2.5 ವರ್ಷಗಳ ಅವಧಿಯ ನಂತರ ಮುಖ್ಯಮಂತ್ರಿ ಆಗ್ಬೇಕೆಂಬ ಅವರ ಮಹತ್ವಾಕಾಂಕ್ಷೆಯ ಹಾದಿ ದಾಟಲು ಸಾಧ್ಯವೇ ಆಗದಷ್ಟು ದುರ್ಗಮವಾಗಿದೆ. ಹೆಜ್ಜೆ ಹೆಜ್ಜೆಗೂ ಎದುರಾಗ್ತಾ ಇರೋ ಅಡೆತಡೆಗಳು ಅವರಿಗೆ ಸಾಲು ಸಾಲು ಸಂಕಷ್ಟ ತಂದೊಡ್ಡುತ್ತಿವೆ. ಆದ್ರೆ ಸಣ್ಣ ವಯಸ್ಸಿನಿಂದಲೇ ರಾಜಕಾರಣದ ಆಟವನ್ನ ಗೋಲಿ ಬುಗುರಿ ಆಡಿದಷ್ಟೇ ಸುಲಭವಾಗಿ ಆಡ್ಕೊಂಡು ಬಂದಿರೋ ಶಿವಕುಮಾರ್ ಮುಂದಿನ ಆಟದಲ್ಲಿ ಜಯಿಸ್ತಾರಾ ಅನ್ನೋದೇ ಕುತೂಹಲ.